ಬ್ಯಾಟರಾಯನಪುರ ಕ್ಷೇತ್ರದ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಾನ್ಯ ಭೈರೇಗೌಡರವರ ಜನ್ಮದಿನದ ಪ್ರಯುಕ್ತ ದೊಡ್ಡಜಾಲ ಗ್ರಾಮದಲ್ಲಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಜಾಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಾನ್ಯ ಶ್ರೀ ಎನ್.ಕೆ. ಮಹೇಶ್ ಕುಮಾರ್ ರವರು, ಸದಸ್ಯರಾದ ಶ್ರೀ ಪ್ರಕಾಶ್, ಶ್ರೀ ಚೇತನ್, ಶ್ರೀ ರಾಜು, ಅಡ್ವೊಕೇಟ್ ಪ್ರಭಾಕರ್, ತಿಮ್ಮೇಗೌಡ, ಚಿಕ್ಕಜಾಲ ಸುರೇಶ್ ಮತ್ತು ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಶ್ರೀ ಭೈರೇಗೌಡರವರಿಗೆ ಗೌರವ ಸನ್ಮಾನ ನೀಡಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ದೊಡ್ಡಜಾಲ ಅಧ್ಯಕ್ಷರಾದ ಶ್ರೀ ಭೈರೇಗೌಡರವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ ಎಲ್ಲ ಸದಸ್ಯರುಗಳಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ, ಕುಟುಂಬ ವರ್ಗದವರಿಗೆ, ಅಭಿಮಾನಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿದರು.
ಸಂತೋಷ ಆಗ್ತಾ ಇದೆ. ಇಷ್ಟು ಪ್ರೀತಿ ವಿಶ್ವಾಸ ಇಟ್ಟಿರೋದು ಜನಗಳು ನಮಗೆ, ಅದು ನಾವು ಋಣ ಹೆಂಗೆ ತೀರಿಸ್ಬೇಕು ಅಂತೇಳಿ ಅರ್ಥ ಆಗ್ತಿಲ್ಲ. ಮುಂದೇನು 100 ಕಾಲ ಅವ್ರ ಪ್ರೀತಿ ವಿಶ್ವಾಸ ನನಗೂ ಹೀಗೆ ಇರಬೇಕು, ನನ್ನ ಪ್ರೀತಿ ವಿಶ್ವಾಸ ಅವ್ರಿಗೂ ಸಿಗಬೇಕು ಅನ್ನೋದು ಹೌದು, ಅಷ್ಟೇ ಅಷ್ಟೇ, ಪ್ರೀತಿ ವಿಶ್ವಾಸನೇ, ಬೇರೆ ಏನು ಯಾವುದು ಶಾಶ್ವತ ಅಲ್ಲ.
ಅಷ್ಟೇ ಸಾಕು ನಿಮಗೆ ಅವರಿಂದ.
ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಬೈರೇಗೌಡರು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದಾರೆ. ಹೆಚ್ಚಿನದಾಗಿ ಹೇಳಬೇಕು ಅಂತಂದರೆ, ಅವರ ಅಭಿಮಾನಿಗಳ ಬಳಗ ಮತ್ತು ಅವರ ಒಂದು ಯುವಕರ ಪಡೆ ಅವ್ರದ್ದು ಹುಟ್ಟುಹಬ್ಬನ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. 100 ಕಾಲ ಇದೇ ಥರ ಜನಸೇವೆಯನ್ನು ಮಾಡಲಿ ಮತ್ತು ದೊಡ್ಡಜಾಲ ಊರಲ್ಲದೆ ಇನ್ನು ಪಕ್ಕದ ನಮ್ಮ ಪಂಚಾಯಿತಿ ವ್ಯಾಪ್ತಿ ಎಲ್ಲ ಹಳ್ಳಿಗಳು ಅಭಿವೃದ್ಧಿ ಆಗಲಿ. ನಾವು ಅವ್ರ ಜೊತೆಯಲ್ಲಿದ್ದೀರಿ ಯಾವಾಗಲೂ ಕೂಡ. ಅವರ ಅಭಿವೃದ್ಧಿ ಆಲೋಚನೆಗಳು ಮತ್ತು ದೃಷ್ಟಿಕೋನಗಳು ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಅದೇ ರೀತಿ ದೊಡ್ಡಜಾಲ ಬಹುತೇಕ ಇವತ್ತು ಅಭಿವೃದ್ಧಿಯಲ್ಲಿ ಮತ್ತು ಒಂದು ಮಾದರಿ ಗ್ರಾಮವನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ನಮ್ಮ ಸಹಕಾರ ಮತ್ತು ಅವರ ಎಲ್ಲ ಪರಿಶ್ರಮದಿಂದ ಇವತ್ತು ದೊಡ್ಡಜಾಲ ಈ ಮಟ್ಟಕ್ಕೆ ಬಂದಿದೆ. ಅದಾಗ ಮೊದಲನೇ ಹೆಚ್ಚಿನದಾಗಿ ಹೇಳಬೇಕು ಅಂತಂದರೆ, ಅವರ ಶ್ರಮ ಮತ್ತು ಅವರು ಆಗಿರ್ತಕ್ಕಂಥ ಅಧ್ಯಕ್ಷರ, ಯಾಕಂದರೆ ಹಲವಾರು ಜನ ಅಧ್ಯಕ್ಷರಾಗ್ತಾರೆ, ಆಗೋದಲ್ಲ ಮುಖ್ಯ. ಅವರ ಮಾಡಿದಂಥ ಕೆಲಸ ಅವರನ್ನು ಗುರುತು ಮಾಡಬೇಕು ಅಂತ ಮುಖೇನ ಅವರು ಕೆಲಸ ಮಾಡಿ ತೋರಿಸಿದ್ದಾರೆ. ಅದಾಗಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಚ್ಚಿನದಾಗಿ ಭವಿಷ್ಯ ಚೆನ್ನಾಗಿದೆ. ಅವ್ರಿಗೆ ರಾಜಕೀಯದಲ್ಲಿ ಇನ್ನೂ ಉನ್ನತವಾದ ಸ್ಥಾನ ಸಿಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.